ಕಳೆದ ವಾರಾಂತ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಯುಎಸ್ ಅಧ್ಯಕ್ಷ ಜೋ ಬೈಡನ್ ನಡುವಿನ ಭೇಟಿಯು ಒಂದು ಪ್ರಮುಖ ಕ್ಷಣಕ್ಕೆ ಸಾಕ್ಷಿಯಾಯಿತು. ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಐತಿಹಾಸಿಕವಾದ ಮತ್ತು ಭಾರತದ ವಿವಿಧ ಭಾಗಗಳಿಂದ ಅಮೆರಿಕಕ್ಕೆ ಕಳ್ಳಸಾಗಣೆ ಮಾಡಲಾಗಿದ್ದ ಇನ್ನೂರ ತೊಂಬತ್ತೇಳು ಬೆಲೆ ಬಾಳುವ ಕಲಾಕೃತಿಗಳನ್ನು ಭಾರತಕ್ಕೆ ಹಿಂದಿರುಗಿಸಲು ಅಮೆರಿಕ ಒಪ್ಪಂದಕ್ಕೆ ಸಹಿ ಹಾಕಿತು. ಭಾರತೀಯ ಕಲಾಕೃತಿಗಳಿಂದ ತುಂಬಿದ್ದ ಕೊಠಡಿಯ ಮೂಲಕ ಅಲ್ಲಿನ ಅಧ್ಯಕ್ಷ ಜೋ ಬೈಡನ್ ಪ್ರಧಾನಿ ಮೋದಿಯವರನ್ನು ಕರೆದೊಯ್ದಿದ್ದರು. ಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರನೇ ಇಸವಿಯ ಸಮಯದ ಉತ್ತರ ಭಾರತದ ಸರಳ ತಾಮ್ರದ ಆಕೃತಿಗಳು ಮತ್ತು ಕ್ರಿಸ್ತಪೂರ್ವ ನೂರರಿಂದ ಕ್ರಿಸ್ತಶಕ ನೂರರ ನಡುವಿನ ಪೂರ್ವ ಭಾರತದ ಟೆರಾಕೋಟಾ ಕಲಾಕೃತಿಗಳನ್ನು ಇವು ಒಳಗೊಂಡಿವೆ. ಈ ಸಂಗ್ರಹವು ಕುಂಬಾರಿಕೆಯಿಂದ ಹಿಡಿದು ಪ್ರತಿಮೆಗಳು, ಲೋಹದ ಆಕೃತಿಗಳು ಮತ್ತು ದಂತದ ವಸ್ತುಗಳನ್ನು ಒಳಗೊಂಡಿದೆ. ಸಾಂಸ್ಕೃತಿಕ ಪರಂಪರೆಯ ಅಕ್ರಮ ಕಳ್ಳಸಾಗಣೆ ವಿರುದ್ಧದ ಹೋರಾಟದಲ್ಲಿ ಇದೊಂದು ಮಹತ್ವದ ಹೆಜ್ಜೆ ಎಂದು ಕರೆದ ಪ್ರಧಾನಿ ಮೋದಿ ಅವರು ಇವುಗಳನ್ನೆಲ್ಲ ಹಿಂದಿರುಗಿಸುತ್ತಿರುವುದಕ್ಕಾಗಿ ಕೃತಜ್ಞತೆ ಸಲ್ಲಿಸಿದರು. ಈ ಕಲಾಕೃತಿಗಳು ನ್ಯೂಯಾರ್ಕ್ನಲ್ಲಿರುವ ಮೆಟ್ರೋಪಾಲಿಟನ್ ಮ್ಯೂಸಿಯಂ ಆಫ್ ಆರ್ಟ್ ಸೇರಿದಂತೆ ಅನೇಕ ಯುಎಸ್ ಮೂಲಗಳಿಂದ ಬಂದಿವೆ. ಇದು ಕಲಾಕೃತಿಗಳ ಕಳ್ಳಸಾಗಣೆಯನ್ನು ತಡೆಯಲು ನವದೆಹಲಿ ಮತ್ತು ವಾಷಿಂಗ್ಟನ್ ನಡುವಿನ ವಿಶಾಲ ಸಹಕಾರದ ಭಾಗವಾಗಿದೆ. ವಾಸ್ತವವಾಗಿ ಈ ವರ್ಷದ ಆರಂಭದಲ್ಲಿ ಎರಡೂ ದೇಶಗಳು ಕದ್ದು ಹೋಗಿದ್ದ ಸಾಂಸ್ಕೃತಿಕ ವಸ್ತುಗಳನ್ನು ಹಿಂತಿರುಗಿಸುವ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಸಾಂಸ್ಕೃತಿಕ ಆಸ್ತಿ ಒಪ್ಪಂದಕ್ಕೆ ಸಹಿ ಹಾಕಿದ್ದವು. ಈ ಒಪ್ಪಂದಕ್ಕೆ ಮುಂಚೆಯೇ ಯುಎಸ್ ಭಾರತೀಯ ಪರಂಪರೆಯ ವಸ್ತುಗಳನ್ನು ಹಿಂದಿರುಗಿಸುವಲ್ಲಿ ನಿರತವಾಗಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಅದು ಹತ್ತು ಕಲಾಕೃತಿಗಳನ್ನು ಹಿಂತಿರುಗಿಸಿತ್ತು. ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಐವತ್ತೇಳು ಮತ್ತು ಕಳೆದ ವರ್ಷದ ಜೂನ್ನಲ್ಲಿ ನೂರ ಐದು ಕಲಾಕೃತಿಗಳನ್ನು ಹಿಂದಿರುಗಿಸಲಾಗಿದೆ. ಎರಡು ಸಾವಿರದ ಹದಿನಾರರಿಂದ ಯುಎಸ್ ಹಿಂದಿರುಗಿಸಿದ ಭಾರತೀಯ ಕಲಾಕೃತಿಗಳ ಒಟ್ಟು ಸಂಖ್ಯೆ ಐನೂರ ಎಪ್ಪತ್ತೆಂಟು. ಇದು ಇತರ ಯಾವುದೇ ದೇಶಕ್ಕೆ ಹೋಲಿಸಿದರೆ ಅತ್ಯಧಿಕವಾದದ್ದಾಗಿದೆ. ಒಟ್ಟಾಗಿ ಕಳೆದ ದಶಕದಲ್ಲಿ ಜಾಗತಿಕವಾಗಿ ಸುಮಾರು ಆರುನೂರ ನಲವತ್ತು ಕದ್ದು ಹೋಗಿದ್ದ ಕಲಾಕೃತಿಗಳನ್ನು ಭಾರತವು ಮರುಪಡೆದುಕೊಂಡಿದೆ. ಅವುಗಳಲ್ಲಿ ಸುಮಾರು ತೊಂಬತ್ತು ಶೇಕಡ ಯುಎಸ್ನಿಂದ ಬಂದಿದ್ದರೆ, ಆಸ್ಟ್ರೇಲಿಯಾ ಸುಮಾರು ನಲವತ್ತು ವಸ್ತುಗಳನ್ನು ಹಿಂದಿರುಗಿಸಿದ್ದು, ಬ್ರಿಟನ್ ಕೇವಲ ಹದಿನಾರು ವಸ್ತುಗಳನ್ನು ಮಾತ್ರ ಹಿಂದಿರುಗಿಸಿದೆ. ಬ್ರಿಟಿಷ್ ಮ್ಯೂಸಿಯಂ ಭಾರತದಿಂದ ಕದ್ದವು ಸೇರಿದಂತೆ ಲೂಟಿ ಮಾಡಿದ ಸಂಪತ್ತುಗಳ ಸಂಗ್ರಹಕ್ಕಾಗಿ ಕುಖ್ಯಾತವಾಗಿದೆ. ಕೇವಲ ಬ್ರಿಟಿಷ್ ಮ್ಯೂಸಿಯಂ ಮಾತ್ರವಲ್ಲ, ವೇಲ್ಸ್ನ ಪೊವಿಸ್ ಕ್ಯಾಸಲ್ನಂತಹ ಸ್ಥಳಗಳಲ್ಲಿನ ಇತರ ಸಂಗ್ರಹಣೆಗಳು ಭಾರತದ ಮೊದಲ ಬ್ರಿಟಿಷ್ ಗವರ್ನರ್ ರಾಬರ್ಟ್ ಕ್ಲೈವ್ ಕದ್ದ ಕಲಾಕೃತಿಗಳನ್ನು ಹೊಂದಿವೆ.
ಅವರ ಕುಟುಂಬವು ಒಂದು ಸಾವಿರ ವಸ್ತುಗಳನ್ನು ಭಾರತದಿಂದ ಕದ್ದೊಯ್ದಿತ್ತು. ಈ ನಿಧಿಗಳು ಎಲ್ಲಿಯವು ಎಂದು ತಿಳಿದಿದ್ದರೂ ಕೂಡ ಅವುಗಳನ್ನು ಹಿಂದಿರುಗಿಸಲು ಯುಕೆಯಿಂದ ಸ್ವಲ್ಪ ಮಟ್ಟಿನ ಆಸಕ್ತಿಯಷ್ಟೇ ಕಂಡುಬರುತ್ತಿದೆ. ಯಾಕೆಂದರೆ ಒಂದು ವೇಳೆ ಬ್ರಿಟನ್ ತಾನು ಲೂಟಿ ಮಾಡಿದ ಎಲ್ಲಾ ಕಲಾಕೃತಿಗಳನ್ನು ಹಿಂದಿರುಗಿಸಿದರೆ ಅಲ್ಲಿನ ವಸ್ತು ಸಂಗ್ರಹಾಲಯಗಳು ಗಮನಾರ್ಹವಾಗಿ ಖಾಲಿಯಾಗಿಬಿಡುತ್ತವೆ. ಸದ್ಯಕ್ಕೆ ಭಾರತವು ಯುಎಸ್ನಿಂದ ಈ ಕಲಾಕೃತಿಗಳ ವಾಪಸಾತಿಯನ್ನು ಸಂಭ್ರಮಿಸಬಹುದು ಮತ್ತು ವಸ್ತು ಸಂಗ್ರಹಾಲಯಗಳಲ್ಲಿ ಅವುಗಳ ಪ್ರದರ್ಶನವು ಹೆಚ್ಚಿನ ಸಾರ್ವಜನಿಕ ಆಸಕ್ತಿಯನ್ನು ಪ್ರೇರೇಪಿಸಲಿದೆ ಎಂದು ಭಾವಿಸಲಾಗಿದೆ. ಖಂಡಿತವಾಗಿ ಭಾರತೀಯರು ಇಂತಹ ವಸ್ತುಗಳನ್ನು ಎಲ್ಲಿ ಇರಿಸಲಾಗಿದೆಯೋ ಅಲ್ಲಿಗೆ ಗಮನಾರ್ಹ ಸಂಖ್ಯೆಯಲ್ಲಿ ಭೇಟಿ ಕೊಡಬೇಕು. ಆಗ ಸರ್ಕಾರಕ್ಕೂ ಕೂಡ ಪ್ರೇರಣೆ ಸಿಕ್ಕಂತಾಗುತ್ತದೆ. ಹೀಗೆ ಸಾಕಷ್ಟು ಜಾಗೃತಿ ಮತ್ತು ಒತ್ತಡದೊಂದಿಗೆ ಬಹುಶಃ ಒಂದು ದಿನ ಭಾರತವು ಕದ್ದು ಹೋದ ತನ್ನ ಎಲ್ಲ ಸಾಂಸ್ಕೃತಿಕ ಪರಂಪರೆಯನ್ನು ಮರಳಿ ಪಡೆಯಬಹುದು.